Varthur Santhosh ಅವರು Kiccha Sudeep ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ವಿಚಾರ ಏನು ಅಂದ್ರೆ ಅದೇ ರೇಸ್ ವಿಚಾರವಾಗಿ. ಸೊ ಡಿಸೆಂಬರ್ನಲ್ಲಿ ನ್ಯಾಷನಲ್ ಲೆವೆಲ್ ದೊಡ್ಡ ಮಟ್ಟಿಗೆ ರೇಸ್ ಮಾಡಬೇಕು ಅಂತ ಪ್ಲಾನಿಂಗ್ನಲ್ಲಿದ್ದಾರೆ Varthur Santhosh ಅವರು. ಅದೇ ವಿಚಾರವಾಗಿ ಮಾತನಾಡಕ್ಕೆ, ಇನ್ವೈಟ್ ಕೂಡ ಮಾಡೋಕ್ಕೆ ವರ್ತೂರ್ ಅವರಿಗಾಗಲೇ ಸಕಲ ಸಿದ್ಧತೆ ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ದಾರೆ. ಜಾಗ ಒಂದು 100 ಎಕರೆ ಜಾಗದಲ್ಲಿ ಮಾಡ್ತಾ ಇರೋದು ಚಿಂತಾಮಣಿ ಬಳಿ. ಸೊ ಅಲ್ಲಿ Varthur Santhosh ಅವರು ಇನ್ವೈಟ್ ಮಾಡೋಕ್ಕೆಂದು Varthur Santhosh ಈಗ Kiccha Sudeep ಅವರ ಮನೆಗೂ ಕೂಡ ವಿಸಿಟ್ ಅನ್ನ ಮಾಡಿದ್ದಾರೆ. ಬಹಳಷ್ಟು ಖುಷಿಯ ವಿಚಾರ. ದೊಡ್ಡ ಮಟ್ಟಿಗೆ ಒಂದು ರೇಸ್ ನಡೆಯುತ್ತೆ, ಒಂದು ಹೋರಿಗಳ ರೇಸ್ ಇದಾಗಿರುತ್ತೆ, ಹಳ್ಳಿಕಾರ್ ಹೋರಿಗಳ ರೇಸ್. ತುಂಬಾ ಹೋರಿಗಳು ಭಾಗಿಯಾಗುತ್ತೆ, ಫೇಮಸ್ ಫೇಮಸ್ ಹೋರಿಗಳು. ಇದರಲ್ಲಿ Varthur Santhosh ಅವರ ಒಂದು ಮುಂದಾಳತ್ವ ಆಗಿರ್ಬೋದು. ಸೊ ಮೊನ್ನೆ ತಾನೆ ಅಂದ್ರೆ ಕಳೆದ ವಾರವಷ್ಟೇ 101 ಬೀಜದ ಹೋರಿ ಅದ್ಭುತವಾದಂತಹ ಪ್ರದರ್ಶನ ಮಾಡಿರ್ತಾರೆ. ಅಲ್ಲೂ ಕೂಡ ಗಿಫ್ಟ್ಗಳನ್ನ, ಅವಾರ್ಡ್ಗಳನ್ನು ಕೂಡ ಕೊಡ್ತಾರೆ, ಪ್ರೈಸ್ಗಳನ್ನ ಕೊಡ್ತಾರೆ. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇನೆ, ರೇಸ್ ಗೆದ್ದವರಿಗೆ ಸಿಕ್ಕಾಪಟ್ಟೆ ದುಡ್ಡು ಇರುತ್ತೆ, ಚಿನ್ನ ಕೂಡ ಇರುತ್ತೆ. ಇದರಲ್ಲಿ Kiccha Sudeep ಮತ್ತೆ ಧ್ರುವ ಸರ್ಜಾ ಅವರು ಕೂಡ ಮುಖ್ಯ ಅತಿಥಿಯಾಗಿಯೂ ಕೂಡ ಬರಲಿದ್ದಾರೆ. ಸೊ ಕಂಪ್ಲೀಟ್ ಆಗಿ ಎಲ್ಲರೂ ಎಂಜಾಯ್ ಮಾಡ್ಬೋದು. ಅಭಿಮಾನಿಗಳಂತೂ ಫುಲ್ ಖುಷಿಯಾಗಿದ್ದಾರೆ ಇದನ್ನ ನೋಡೋಕೆ, ರೇಸ್ನ ನೋಡೋಕೆ. Sudeep ಸರ್ ಕೂಡ ಖಂಡಿತವಾಗಿಯೂ ಕೂಡ ಬರ್ತೀನಿ ಅಂತ ಬಿಗ್ ಬಾಸ್ ಟೈಮ್ ನಲ್ಲೇ ತಿಳಿಸಿರೋ ಭರವಸೆನ ಕೊಟ್ಟಿದ್ರು. ಕಾದು ನೋಡ್ಬೇಕು, ಕೊಟ್ಟಿದ್ದಾರೆ, ಇನ್ವೈಟ್ ಮಾಡೋದು ಅಂತೂ ಮಾಡ್ತಾರೆ ವರ್ತೂರ್ ಅವರು. ನಿಮಗೂ ಕೂಡ ಖುಷಿ ಆಯ್ತಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ.